ಎಲ್ಲ ರಾಷ್ಟ್ರಭಕ್ತರ ಬಂಧು ಭಗಿನಿಯರೇ, ಗುತ್ತಿಗೆ ಮಠದ ಶ್ರೀಗಳು ನಿನ್ನೆ ಒಂದು ಮಾತು ಹೇಳಿದ್ದಾರೆ. ಇವತ್ತು ಗೋಮಾತೆಯ ಕೆಚ್ಚಲನ್ನ ಕಟ್ ಮಾಡಿದರೆ ಇದು ಮುಂದೆ ಈ ಭಾರತ ಯಾವ ದಿಕ್ಕಲ್ಲಿ ಇರುತ್ತೆ ಅನ್ನೋದನ್ನು ತೋರಿಸುತ್ತೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಭಾರತೀಯ ಸಂಸ್ಕೃತಿಯನ್ನ ನಿರ್ನಾಮ ಆಗ್ತಾ ಇರೋದನ್ನ ನೋಡ್ತಾ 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 ಸುಮ್ಮನೆ ಕೂತ್ರೆ ಬಾಂಗ್ಲಾದೇಶದಾಗಂತ ದಂಗೆ ಭಾರತದಲ್ಲೂ ಇವತ್ತಿನ ನಾಳೆ ಆಗ್ಬೋದು. ಇಲ್ಲಿಯ ಮುಸಲ್ಮಾನರನ್ನ ಬೇರೆ ಬೇರೆ ದೇಶಕ್ಕೆ ಓಡಿಸುವಂತ ಪರಿಸ್ಥಿತಿ ಬರಬಹುದು ಅನ್ನೋಂಥ ಎಚ್ಚರಿಕೆಯನ್ನು ಕೂಡ ನಾವೆಲ್ಲ ಕೂಡ ಅವ್ರಿಗೆ ಕೊಡ್ತಾ ಇದ್ದೀವಿ. ಯಾರು ಈ ರೀತಿ ಗೋಮಾತೆಯನ್ನ ಕೆಚ್ಚಲನ್ನ ಕಟ್ ಮಾಡಿದಾರೋ ಅದು ಒಬ್ಬ ವ್ಯಕ್ತಿಯ ಪ್ರಯತ್ನ ಇದಲ್ಲ, ಒಬ್ಬ ವ್ಯಕ್ತಿ ಪ್ರಯತ್ನ ಇದಲ್ಲ. ಆ ಮುಸಲ್ಮಾನ್ ಯಾರು ಕಟ್ ಮಾಡಿದಾನೋ ತಕ್ಷಣ ಹೇಳ್ಬಿಟ್ರು ಡಾಕ್ಟರ್ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು, ಅವರ ಹುಚ್ಚ ಅಂತ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾಗಿ ಎಲ್ಲ ಸಚಿವ ಸಂಪುಟದವರು ಹೇಳ್ತಾರೆ ಅವನೊಬ್ಬ ಕುಡುಕ ಅಂತ. ದೇಶದ ಹಿಂದೂಗಳು ಕುಡುಕರ ಮಾತನ್ನ ಹುಚ್ಚರ ಮಾತನ್ನ, ಅಂದ್ರೆ ಕುಡುಕರು ಹುಚ್ಚರು ಯಾರು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂತ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು ಕುಡುಕರು ಹುಚ್ಚರು. ಈ ಕುಡುಕ ಮತ್ತು ಹುಚ್ಚ ಅಂತ ಅಂದ್ಕೊಂಡು ರಾಷ್ಟ್ರದ್ರೋಹಿ ಗುಂಪಿಗೆ ಸೇರಿದೆ. ಆ ಗುಂಪನ್ನು ಪೂರ್ಣ ಬಹಿರಂಗ ಮಾಡಿ ಅವರ ಬಗ್ಗೆ ಕ್ರಮ ತಗೋಬೇಕು, ಶಿಸ್ತು ಕ್ರಮ ತಗೋಬೇಕು. ಇಲ್ಲಾಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನೇನು ಗಲಾಟೆ ಆದ್ರೂ ಕೂಡ ಅದಕ್ಕೆ ರಾಜ್ಯ ಸರ್ಕಾರದ ಹೊಣೆ ಅನ್ನುವಂತ ಎಚ್ಚರಿಕೆಯಿಂದ ಈ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಕೊಡ್ತಾ ಇದೆ.
ಇವರಿಗೆ ಶ್ರೀಯುತ ಸಿದ್ದರಾಮಯ್ಯವರು ಮಾನ್ಯ ಮುಖ್ಯಮಂತ್ರಿಗಳು. ವಿಷಯ: ಬೆಂಗಳೂರಿನಲ್ಲಿ ಗೋಮಾತೆ ಕೆಚ್ಚಲು ಕತ್ತರಿಸಿ ವಿಕೃತಿ ಮೆರೆದ ಆಗಂತಕರಿಗೆ ಘೋರ ಶಿಕ್ಷೆ ಹಾಗೂ ಅವರ ಹಿಂದಿರುವ ದೇಶದ್ರೋಹಿ ಸಂಘಟನೆಗಳನ್ನು ಪತ್ತೆ ಹಚ್ಚುವ ಕುರಿತು ರಾಷ್ಟ್ರಭಕ್ತರ ಬಳಗದಿಂದ ನಾವು ಇವತ್ತು ಅವರ ಮೇಲೆ ಉಗ್ರವಾದ ಕ್ರಮ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಈ ದಿನ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಸಿದ್ದರಾಮಯ್ಯನವರಿಗೆ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
बोलो भारत माता की भारत माता की भारत माता की।
ಇಲ್ಲಿ ಬಂದ್ ಬಂದಿರೋ ಎಲ್ಲರಿಗೂ ಆ, ನಾನು ಆ, ನಮಸ್ಕರಿಸ್ತಾ, ಸರ್, ತಾವೇನು ಇವತ್ತು ಈ ಮನವಿ ಕೊಟ್ಟಿದ್ದೀರ ರಾಷ್ಟ್ರಭಕ್ತರ ಬಳಗದ ವತಿಯಿಂದ, ಅದನ್ನ ರಾಜ್ಯ ಸರ್ಕಾರಕ್ಕೆ ನಾವು ಕಳಿಸ್ತೀವಿ ಮತ್ತು ಇದನ್ನ ಗಂಭೀರವಾಗಿ ಪರಿಗಣಿಸಿ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಬೇಕಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಾಷ್ಟ್ರ ಭಕ್ತ ಬಳಗದ ಪರವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.